ತಗೊಂಡು ಗೊಂದಲಿದ್ರೆ
ಮಾನ್ಯ ಸಭಾ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷ ಉತ್ತರವನ್ನು ಒದಗಿಸಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರಗಾಗಿ ಈಗಾಗಲೇ ಹನುಮಸಾಗರ ಹೋಬಳಿ ಮಟ್ಟದಲ್ಲಿ ದೊಡ್ಡ ಹಾಸ್ಪಿಟಲ್ ಅನ್ನ ಕಟ್ಟಿಸಿದ್ದೇವೆ. ಮೂರು ವರ್ಷ ಆಗಿದೆ ಉದ್ಘಾಟನೆ ಆಗಿ, ಆದರೆ ಅಲ್ಲಿ ಒಬ್ಬರು ಕೂಡ ಡಾಕ್ಟರ್ಸ್ ಇಲ್ಲ. ನಾನು ನಾನು ಬಂದು ಎರಡು ಎರಡೂವರೆ ವರ್ಷ ಆದರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾವಾಗ ಕೇಳಿದ್ರು ಪರಿಶೀಲನೆ ಇದೆ, ನಾವು ಎಫ್ ಡಿ ಕಳಿಸಿದ್ದೇವೆ, ಆಗಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಹೊರತು ಇನ್ನೂವರೆಗೂ ಯಾವುದೂ ಆಗಿಲ್ಲ.
ಓಕೆ,
ಕಟ್ಟಡ ಆಗಿದೆ, ಎಲ್ಲವೂ ಇದೆ, ಆದರೆ ಡಾಕ್ಟರ್ಸ್ ಕೊರತೆ ಬಹಳಷ್ಟಿದೆ.
ಆಯ್ತು.
ದಯವಿಟ್ಟು ಇದು ಯಾವಾಗ ನೀಗಿಸ್ಕೊಡ್ತೀರಿ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ಅಂತೇಳಿ ಮಾನ್ಯ ಸಚಿವನ ಕೇಳೋದಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಇರ್ತಕ್ಕಂಥ ಏನು ಆಸ್ಪತ್ರೆ ಇದೆ, ಇದು ಮೇಲ್ದರ್ಜೆಗೇರಿಸುವಂತ ಸಮುದಾಯ ಆರೋಗ್ಯ ಕೇಂದ್ರ. ಏನಾಗಿದೆ ಮಾನ್ಯ ಅಧ್ಯಕ್ಷರೇ, ಈಗ ಇರುವಂತ ಆಸ್ಪತ್ರೆಗಳಲ್ಲಿ ಹುದ್ದೆಗಳಲ್ಲೂ ಕೊರತೆ ಇದೆ. ನಮ್ಮ ಎಲ್ಲ ಎಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹೊಸ ಹೊಸ ಆಸ್ಪತ್ರೆಗಳು ನಿರ್ಮಾಣ ಮಾಡೋದ್ರಲ್ಲಿ ಆಸಕ್ತಿ ಹೆಚ್ಚು. ಈ ತರ ಸುಮಾರು ನಮ್ಮ ರಾಜ್ಯದಲ್ಲಿ ಮೂವತ್ತು ಆಸ್ಪತ್ರೆಗಳಿದೆ ಮೇಲ್ದರ್ಜೆಗೆ ಏರಿರೋದು. ಆದ್ರೆ ಅಲ್ಲಿ ಪೋಸ್ಟ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದಿಲ್ಲ, ಕೇವಲ ಸಿವಿಲ್ ವರ್ಕ್ ಮಾತ್ರ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಡೋದು, ಬಿಲ್ಡಿಂಗ್ ಕಟ್ಬಿಡೋದು. ಆಮೇಲೆ ಅದಕ್ಕೆ ಎಕ್ವಿಪ್ಮೆಂಟ್ ಇರೋದಿಲ್ಲ, ಡಾಕ್ಟರ್ಸ್ ಇರೋದಿಲ್ಲ. ಅದಕ್ಕೆ ಮತ್ತೆ ನಾವು ಸ್ಯಾಂಕ್ಷನ್ ತಗೊಳ್ಳೋದಕ್ಕೆ ಅದನ್ನ ನಾವು ಕಳಿಸ್ಬೇಕಾಗ್ತದೆ. ಈಗ ಅದು ಒಳ್ಳೆ ಒಟ್ಟಾರೆ ಸುಮಾರು ಈ ತರ ಒಂದು ಮೂವತ್ತಕ್ಕಿಂತ ಹೆಚ್ಚು ಆಸ್ಪತ್ರೆಗಳಿದೆ ಕರ್ನಾಟಕದಲ್ಲಿ. ಅದು ಕಲ್ಯಾಣ ಕರ್ನಾಟಕ ಭಾಗದ ಒಂದ್ ಒಂದಿದೆ, ಈ ಇತರ ಆಸ್ಪತ್ರೆಗಳು ಕೂಡ ಇದೆ. ಅದಕ್ಕೆ ನಾವು ಈಗ ಇದನ್ನ ಸೇರಿಸ್ಕೊಂಡಿದೀವಿ, ಸಿಬ್ಬಂದಿ ಮತ್ತು ಸಲಕರಣೆಗಳು ಕೊಡಬೇಕು ಅಂತ ಸೇರಿಸ್ಕೊಂಡಿದೀವಿ. ಅದಕ್ಕೆ ನಮ್ಮ ಇದರಲ್ಲೂ ಕೂಡ ಕ್ಯಾಬಿನೆಟ್ ಅಲ್ಲೂ ಕೂಡ ಈ ಇದನ್ನ ಅಪ್ರೂವಲ್ ಆಗಿದೆ. ಈಗ ಎಫ್ ಡಿಗೆ ನಾವು ಕಳಿಸ್ತಾ ಇದೀವಿ. ಕಳಿಸಿ ಅನುಮೋದನೆ ತಗೊಂಡು ನಿಮ್ಗೆ ಅದನ್ನ ಮಾಡ್ಕೊಡ್ತೀನಿ, ಆದಷ್ಟು ಶೀಘ್ರಗತಿಯಲ್ಲಿ ಮಾಡ್ಕೊಡ್ತೀನಿ ಇದನ್ನ.
ಎಫ್ ಟಿ ಎಲ್ ಇದೆ ಸರ್. ಅಲ್ಲ ಸರ್, ನೀವು ಇಕ್ವಿಪ್ಮೆಂಟ್ಸ್ ಕೊಡ್ತಕ್ಕಂಥ ಇದು ಇಲ್ಲ, ಯಾಕಂದ್ರೆ ನಮ್ಮ ಕೈಕಾಡಿ ಮೇಲೆ ನಾವು ತಗೊಳ್ತೀವಿ ಅದನ್ನ. ಬಟ್ ಸಮಸ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ, ದೊಡ್ಡ ಒಂದು ಹೋಬಳಿ ಆಗಿರೋದ್ರಿಂದ
ಈಗ ಎಫ್ ಡಿಗೆ ಪ್ರಸ್ತಾವನೆ ಕಳಿಸಿದೀನಿ. ನಮಗೆ ಇದು ಇದು ನಮಗೆ ಪರ್ಮಿಷನ್ ಕ್ಯಾಬಿನೆಟ್.
ಎರಡೂವರೆ ವರ್ಷದಿಂದ ಬರೀ ಇದನ್ನೇ ಕೇಳಕತ್ತೀವಿ ಸರ್ ನಾವು, ದಯವಿಟ್ಟು.
ಈಗ ಹೊಸ ಹುದ್ದೆ ಸೃಷ್ಟಿ ಮಾಡೋದು ಗೊತ್ತಲ್ಲ ನಿಮಗೆ, ಹೊಸ ಹುದ್ದೆಗಳು ಈಗ ರಚನೆ ಆಗ್ಬೇಕು, ಹೊಸ ಪೋಸ್ಟ್ ತಗೊಳ್ಳೋದಕ್ಕೆ ನಾವು ಸ್ಯಾಂಕ್ಷನ್ ತಗೋಬೇಕು.
ಅದ್ರ ಜೊತೆಗೆ
ಸೊ ಹೊಸ ಪೋಸ್ಟ್ ಸ್ಯಾಂಕ್ಷನ್ ತಗೋ ಎಫ್ ಡಿ ಅಪ್ರೂವಲ್ ಬೇಕಾಗ್ತದೆ. ಆದ್ರೆ ಇದನ್ನ ಖಂಡಿತವಾಗಿ ಇದು ಆಗ್ತದೆ. ಇದು ಶೀಘ್ರವಾಗಿ ಮಾಡ್ಕೊಡ್ತೀನಿ, ಆದಷ್ಟು ಬೇಗ, ಆದಷ್ಟು ಬೇಗ.
ಅಲ್ಲಿ ಯಾವಾಗಂತ ಒಂದು ಕಾಲಮಿತಿ ಬೇಕಲ್ಲ ಸರ್ ಅದಕ್ಕೆ. ಅಲ್ಲಿ ಎರಡು ವರ್ಷದಿಂದ ಅದೇ ಆಗ್ತಾ ಇದೆ.
ನಾನು ಕೂಡ ಇದರ ಹಿಂದೆ ಇದ್ದೀನಿ, ಆದಷ್ಟು ಬೇಗ ನಿಮ್ಗೆ ಇದನ್ನ ಮಾಡಿಸ್ಕೊಡ್ತೀನಿ.
ಅಲ್ಲಿ ದಿವಸ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಬಿಲ್ಡಿಂಗ್ ತೋರಿಸಿ ಟಿವಿ ಒಳಗೆ ಬರೀ ಬರ್ತಾ ಇದೆ, ಏನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಆಪಾದನೆ.
ಇದೆಲ್ಲ ಮಾನ್ಯ ಸಭಾಧ್ಯಕ್ಷರೇ, ಕಟ್ಟುವ ಸಮಯದಲ್ಲೇ ನಾವು ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು. ಇಲ್ಲದೆ ಹೋದ್ರೆ ನಾವು ಕಟ್ಬಿಡೋದು, ಆಮೇಲೆ ಇದೆಲ್ಲ ಹೋಗೋದು, ಇದ್ರ ಹಿಂದೆ ಹೋಗೋದು.
ಇದು ಆಗ್ಬಿಟ್ಟಿದೆ ಹಿಂದೆ ಈಗ ಆಗಿದೆ. ಮೊನ್ನೆ ಗುಲ್ಬರ್ಗದಲ್ಲಿ ನಡೀತಕ್ಕ ಸಚಿವ ಸಂಪುಟದಲ್ಲಿ ತಾವು ಇದನ್ನ
ಆದ್ರೆ ನಾವು ಕೂಡ ಇದನ್ನ ಮಾಡಿಸ್ಲೇಬೇಕಾಗ್ತದೆ. ಇದು ಕೆಲವು ಕಡೆ ಅದು ಅಗತ್ಯ ಇಲ್ಲದೆ ಇರೋ ಕಡೆ, ಅಗತ್ಯ ಇಲ್ಲದೆ ಇರತಕ್ಕಂಥ ಸ್ಥಳಗಳು ಕೂಡ ಕಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿ ಇದು ಬೇಕಾಗಿರುವಂತ ಸ್ಥಳ ಖಂಡಿತವಾಗಿ ಅದು ಆಗ್ತದೆ.
ಅದ್ರ ಜೊತೆಗೆ
ಓಕೆ ಓಕೆ
ಆದಷ್ಟು ಬೇಗ ಮಾಡ್ಕೊಡ್ತೀವಿ.
ಅದ್ರ ಜೊತೆಗೆ ಮೊನ್ನೆ ಒಂದೇ ನಿಮಿಷ, ಅದ್ರ ಜೊತೆಗೆ ನಮ್ಮ ಕುಷ್ಟಗಿ ತಾಲೂಕು ನಮ್ಗೆ ಗೊತ್ತಿದೆ, ಕುಷ್ಟಗಿ ಆಸ್ಪತ್ರೆಯಲ್ಲಿ ಏಳ್ನೂರ ಐವತ್ತರಿಂದ ಮುನ್ನೂರು ಹೆರಿಗೆಗಳಾಗ್ತವೆ. ಬರೀ ಕುಷ್ಟಗಿ ಅಷ್ಟೇ ಅಲ್ಲ, ಪಕ್ಕದಲ್ಲಿರ್ತಕ್ಕಂಥ ಹುನಗುಂದ, ಗಜೇಂದ್ರಗಡ, ಯಲಬುರ್ಗಾ ಎಲ್ಲ ಇದು ಕೂಡ ಬರ್ತವೆ ಅಲ್ಲಿಗೆ. ಒಬ್ಬರು ಡಾಕ್ಟರ್ಸ್ ನಮ್ಮಲ್ಲಿ ಇಲ್ಲ. ನೋಡಿ, ನಿಮ್ಗೆ ಒಂದೇ ತಂದಿದ್ದೀನಿ ಪಟ್ಟಿ ಅಂದ್ರೆ ದಯವಿಟ್ಟು ತಮ್ಮ ಮುಂದೆ ತಮ್ಮ ಗಮನಕ್ಕೆ ತರಬೇಕು ಅಂತೇಳಿ. ಮುಖ್ಯ ವೈದ್ಯಾಧಿಕಾರಿಗಳು ಒಂದಿದೆ, ಒಂದು ಅವರು ಇಲ್ಲ. ತುರ್ತು ಚಿಕಿತ್ಸಾ ವೈದ್ಯರು ಮೂರಿದೆ, ಒಬ್ಬರು ಇಲ್ಲ. ಜನರಲ್ ಮೆಡಿಸಿನ್ ಒಬ್ಬರು ಇಲ್ಲ. ಒಟ್ಟಾರೆ ಯಾವುದು ಇಲ್ಲ ಇಲ್ಲ ಅಂತಕ್ಕಂಥದ್ದಿದೆ.
ಇಲ್ಲ, ಅದು ನೀವು ಇದನ್ನ ಚೆಕ್ ಮಾಡ್ಬೇಕು.
ಹದಿನಾಲ್ಕರಲ್ಲಿ ಆರು ಮಾತ್ರ ಇದೆ, ಇನ್ನು ಎಂಟು ಇಲ್ಲ.
ಯಾಕಂದ್ರೆ ನಾವು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಂಡಿರ್ತೀವಿ.
ಮೊನ್ನೆ ಟ್ರಾನ್ಸ್ಫರ್ ಒಬ್ರು ಮಾಡಿಸ್ಬಿಟ್ಟಿದ್ದೀರಿ ತಾವು
ಅದನ್ನ ನಾನು ನಾನು ಪರಿಶೀಲನೆ ಮಾಡ್ತೀನಿ. ಕಾಂಟ್ರಾಕ್ಟ್ ಮುಖಾಂತರ ಕೂಡ ಎನ್ ಎಚ್ ಎಂ ಅಡಿಯಲ್ಲಿ ಕೂಡ ತಗೊಂಡಿರ್ತೀವಿ. ಯಾಕಂದ್ರೆ ಕೆಲವು ಎಲ್ಲಿ ಈ ನಮ್ಮ ಜನರಲ್ ವೇಕೆನ್ಸಿ ಇರ್ತದೆ, ಕಾಂಟ್ರಾಕ್ಟ್ ಮುಖಾಂತರ ಮುಖಾಂತರ ತಗೊಂಡಿರ್ತೀವಿ. ಅದನ್ನು ನಾನು ಚೆಕ್ಅಪ್ ಮಾಡ್ತೀನಿ. ಬಟ್ ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ನಾವೀಗ ಈ- ಈ ತಿಂಗಳು ಬರೋ ತಿಂಗಳಲ್ಲಿ ಅದೆಲ್ಲ ನಾವು ಪರಿಷ್ಕರಣೆ ಮಾಡ್ತಾ ಇದೀವಿ. ಖಂಡಿತ ನಿಮ್ಗೆ ಹೆಚ್ಚು ಅಲ್ಲಿ ಡಾಕ್ಟರ್ ಸಿಗ್ತಾರೆ.
ಸರ್.
ಮತ್ತೆ ಇದರಿಂದ ಕೂಡ ಏನು ಕಡ್ಡಾಯ ವೈದ್ಯಕೀಯ ಸೇವೆಯಿಂದ ಕೂಡ ಈಗ M B B S doctors ಮತ್ತೆ ಸ್ಪೆಷಲಿಸ್ಟ್ ಅವರು ಕೂಡ ಈಗ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಡಾಕ್ಟರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಸೊ ಎಲ್ಲಾ ವೇಕೆನ್ಸೀಸ್ ಅದರಲ್ಲೂ ಕೂಡ ಫಿಲ್ಅಪ್ ಆಗ್ತದೆ ಈಗ ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಅಲ್ಲಿ.
ಅಲ್ಲ ಸರ್, ನಾನು
ಸೊ ಅದನ್ನು ಕೂಡ ಫಿಲ್ಅಪ್ ಮಾಡ್ತಾ ಇದೀವಿ.
ನಾನು ಒಂದು ಕೇಳಿದೆ, ಯಾರು ಎಂ ಬಿ ಬಿ ಎಸ್ ಬರ್ತೀನಿ ಅಂತ ಹೇಳಿದ್ರೆ ಡಿ ಎಚ್ ನಮ್ಗೆ ಹಾಕಿ ಕೊಡ್ತಾರೆ, ಡಿ ಸಿ ಆರ್ ಪರ್ಮಿಷನ್ ತಗೊಂಡು.
ಆಯ್ತಪ್ಪ.
ಈಗ ತಾವು ಹಿಂದ್ ಹಿಂದ್ ಪಡೆದಿದ್ದೀರಿ ಅಂತಕ್ಕಂಥದ್ದನ್ನು ಕೇಳಿದೆ. ನಮ್ಮ ಉದಯನೂರು ಒಬ್ರು ಎಂ ಬಿ ಬಿ ಎಸ್ ಇಲ್ಲ ನಮ್ಮ ಮೇಲೆ ಯಾವ ಆಸ್ಪತ್ರೆಯಲ್ಲಿ ಕೂಡ ಬರಕ್ಕೆ ಅವ್ರು ತಯಾರಾಗಿದ್ದಾರೆ. ನೀವು ಇಲ್ಲಿಂದ ಕಳಿಸ್ಬೇಕು ಅಂತಕ್ಕಂಥದ್ದು ಹೇಳಿದ್ರೆ ಇಲ್ಲಿ ಅದು ಎಲ್ಲಿಗೆ ಹಾಕಿಬಿಡ್ತಾರೆ, ಬರೋದಿಲ್ಲ ಅಂತಕ್ಕಂಥದ್ದು ಅವ್ರ ವಾದ.
ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಎಲ್ಲೂ ನಿರ್ಬಂಧನೆ ಇಲ್ಲ. ಎಂ ಬಿ ಎಲ್ಲ ಪೋಸ್ಟ್ ಕೂಡ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಬರೋರು ತಯಾರಿದ್ರೆ ಬರೋರು ತಯಾರಿದ್ರೆ ಅದನ್ನು ಕೂಡ ಖಂಡಿತ ತಗೊಳ್ತೀವಿ.
ಇಲ್ಲ, ನಿಮ್ ಕಮಿಷನ್ ಇಲ್ಲಿಗೆ ಕಳಿಸ್ಬೇಕು ಅಂತ ಹೇಳಿದ್ರಂತೆ.
ಎನ್ ಎಚ್ ಎಂ ಅಡಿಯಲ್ಲಿ ನಾವೀಗ ಪರಿಷ್ಕ ವೇತನ ಕೂಡ ಹೆಚ್ಚು ಮಾಡಿದೀವಿ.
ಓಕೆ,
ಈಗ ಡಾಕ್ಟರ್ಸ್ಗೆ ಅರವತ್ ಸಾವಿರ ಇದ್ದಿದ್ದು ಎಪ್ಪತ್ತೈದು ಸಾವಿರ ಮಾಡಿದ್ದೀನಿ. ಸ್ಪೆಷಲಿಸ್ಟ್ ಒಂದ್ ಲಕ್ಷ ಹತ್ತು ಸಾವಿರ ಇದ್ದಿದ್ದನ್ನ ಈಗ ಒಂದ್ ಲಕ್ಷ ನಲವತ್ತು ಸಾವಿರದಿಂದ ಒಂದ್ ಲಕ್ಷ ಎರಡು ಲಕ್ಷವರೆಗೂ ಮಾಡಿದ್ದೀನಿ ಸ್ಪೆಷಲಿಸ್ಟ್. ಸೊ ಅದರಲ್ಲೂ ಕೂಡ ಈಗ ನಾವು ಕರಿಬಹುದು. ಸೊ ಅದನ್ನು ಹೆಚ್ಚು ಮಾಡಿದ್ದೀವಿ.
ಬರೀ ಬೇಸಿನದಾಗಿದೆ ಸರ್ ನಮ್ಮ ಸಮಸ್ಯೆ ಇದ್ರಾಗ.
ಸೊ ಒಂದ್ ಕಡೆ ವೇತನ ಹೆಚ್ಚು ಮಾಡಿಸಿದ್ದೀನಿ, ಇನ್ನೊಂದ್ ಕಡೆ ನಮ್ಮ ಗೌರ್ಮೆಂಟ್ ಕಾಂಟ್ರಾಕ್ಟ್ ಕೂಡ ಅದನ್ನು ಕೂಡ ಸರಿ ಸಮಾನವಾಗಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದೀವಿ.
ಓಕೆ.
ಮತ್ತೆ rural service, compulsory medical service ಅಲ್ಲೂ ಕೂಡ ಈಗ ಬರ್ತಾ ಇದ್ದಾರೆ. ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಎಲ್ಲೆಲ್ಲಿ ವೇಕೆನ್ಸಿ ತಗೊಳ್ಳೋದಕ್ಕೆ ಈವನ್ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಮೊದಲು ಪರ್ಮಿಷನ್ ಇರಲಿಲ್ಲ. ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಕೂಡ ಈಗ ನಾವು ಡಿ ಎಚ್ ಎಲ್ಲ ಹೇಳಿದೀವಿ, ನೀವು ಕಾಂಟ್ರಾಕ್ಟ್ ಮೇಲೆ ಯಾರ್ಯಾರು ಬರಕ್ ರೆಡಿ ಇದ್ದಾರೆ ತಗೊಳ್ಳಿ ಅಂತ ಅವ್ರಿಗೂ ಕೂಡ ಪರ್ಮಿಷನ್ ಕೊಟ್ಟಿದ್ದೀವಿ. ಸೊ ಪರ್ಮಿಷನ್ ಇದೆ.
ಡಿ ಎಚ್ ಗೆ ಪ್ರಯೋಜನ ಇದೆ ಸರ್, ಅದು ಬೇಗ
ಸುಮ್ಮನೆ ಒಂದೇ
ಭೀಮನತಿ ನಾಯಕ್.
ದಯವಿಟ್ಟು ಮಾಡಿಕೊಡ್ಬೇಕು ದಯವಿಟ್ಟು.
ಅಧ್ಯಕ್ಷರು, ಒಂದೇ ಒಂದೇ ಸಜೆಷನ್, ಒಂದೇ ಒಂದು. ಆ, ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದೀರಿ, ನಾನು ಆಗಿದ್ದೀನಿ, ಅವರು ಕೂತಿದ್ದಾರೆ. ಇಲ್ಲಿ ಸಮಸ್ಯೆ ಏನಿರೋದು ಅಂತ ಹೇಳಿದ್ರೆ, ನಿಮ್ Bengaluru full jam, Mysuru full jam, Hubli jam. ಅಂದ್ರೆ ಎಷ್ಟು ಬೇಕ್ ಅಲ್ಲಿ ಹೆಂಗ್ ಕ್ರಿಯೇಟ್ ಮಾಡ್ಕಂತಾರೆ, ಅಲ್ಲಿ ಆ ಪೋಸ್ಟೇ ಇರಲ್ಲ, ಏನೋ ಒಂದು ಹಾಕೊಂತಾರೆ. ಯಾವ್ದೋ ಒಂದು officer, medical officer, accountant officer, ಏನೋ ಒಂದು ಹಾಕೊಂಡು ಅಲ್ಲಿ ಸೇರ್ಕೊಂತಾರೆ. ಆ, ಬೇರೆ ಕಡೆ ಹೋಗೋದೇ ಇಲ್ಲ. ಈಗ ಆ, ನಮ್ಮ ವಿ- ವಿಪ್ ಹೇಳ್ತಾ ಇದ್ರಲ್ಲ, ಇರೋದೇ ಇಲ್ಲ. ಮತ್ತೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, ನಾನು ಮೊನ್ನೆ ಆಸ್ಪತ್ರೆಗೆ ಒಂದು ಭೇಟಿ ಮಾಡಿದ್ದೆ. ಅಲ್ಲಿ ನಮ್ಮ ನಾನು ಇದ್ದಾಗ ಹಾಕಿದಿರಿ, ಈ ಕ್ಯಾಶುಯಲ್ ಆಗಿ ಹಾಕ್ತೀರಾ ನೀವು ಕಾಂಟ್ರಾಕ್ಟ್ ಡಾಕ್ಟರ್ನ. ಅವ್ರೇನ್ ಮಾಡ್ತಾರೆ, ಇದನ್ನ ಟ್ರೈನಿಂಗ್ ಸೆಂಟರ್ ಮಾಡ್ಕೊಂಬಿಟ್ಟವ್ರೆ. ಬರ್ತಾರೆ ಇವರು ಒಂದ್ ವರ್ಷ ಎರಡು ವರ್ಷಕ್ಕೆ ಅಂತ ಹಾಕ್ತಾರೆ, ಮೂರ್ ತಿಂಗಳಾದ ತಕ್ಷಣನೇ ಬೇರೆ ಕಡೆ ಅಪಾಯಿಂಟ್ ಆಗಿ ಹೊರಟೋಗ್ಬಿಡ್ತಾರೆ. ತಿರುಗಿ ನಾವು ಇವ್ರನ್ನ ಇಡಬೇಕು, ತಿರುಗಿ ಕಾಂಟ್ರಾಕ್ಟರ್ ಹಾಕಬೇಕು, ತಿರುಗಿ ಮೂರ್ ತಿಂಗಳು ಟ್ರೈನಿಂಗು. ನೀವು ಅವ್ರನ್ನ ಕಾಂಟ್ರಾಕ್ಟ್ ಕೊಡೋವಾಗೆ ಇಷ್ಟು ವರ್ಷ ಕಂಪಲ್ಸರಿ ಅಂತ ಏನನ ಅಫಿಡವಿಟ್ ಏನನ ಮಾಡಿದ್ರೆ ಉಳಿತಾರೆ, ಇಲ್ಲಾಂದ್ರೆ ನಮ್ಮ ಹೊಸಕೆರೆಹಳ್ಳಿ ಅಂತ ಇದೆ, ಅಲ್ಲಿ ಬಂದು ಎರಡು ಮೂರ್ ಮೂರ್ ತಿಂಗಳಿಗೂ ನನ್ಗೆ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ.
ಇಲ್ಲ, ನೀವು ಹೇಳಿದ್ದು ಕರೆಕ್ಟ್. ಆದ್ರೆ ಈಗ ನಾವು ಈ ಕೌನ್ಸಿಲಿಂಗ್ ಅಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತು ವರ್ಷದ ಇದ್ದವರೆಲ್ಲ ಹೊರಗಡೆ ಹೋದ್ರು, ಕಂಪಲ್ಸರಿ ಹೋಗ್ಲೇಬೇಕಾಯ್ತು. ಬಹಳ ಒತ್ತಡ ಹಾಕಿದ್ರು ಆ ಡಾಕ್ಟರ್ಗಳೆಲ್ಲ ಇಲ್ಲೇ ಉಳ್ಕೊಳ್ಳೋದಕ್ಕೆ. ಆದ್ರೆ ನಮ್ಮ ಕಾನೂನು ಪ್ರಕಾರ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ, ಎಲ್ಲರೂ ಹೊರಗಡೆ ಹೋಗುವಂತದ್ದಾಯ್ತು. ಮತ್ತೆ ಅನೇಕ ಜನರಿಗೆ ಯಾರು ಶಿಫಾರಸು ಇಲ್ದೇನೆ ಬೆಂಗಳೂರಿಗೆ ಬಂದಿದ್ದಾರೆ ಇವತ್ತು. ಸೊ ಬಹಳಷ್ಟು ಜನರಿಗೆ ಇವತ್ತು ನಮ್ಮ ಒಂದು ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿರೋದ್ರಿಂದ ಇಡೀ ನಮ್ಮ ಇಲಾಖೆಯಲ್ಲಿ ಒಂದು ಒಂದು ಪಾರದರ್ಶಕವಾದ ವ್ಯವಸ್ಥೆ ತಗೊಂಡ್ ಬಂದಿದ್ದೀವಿ. ಅದು ಮುಂದಿನ ವರ್ಷಕ್ಕೆ ಇನ್ನೂ ಸದೃಢ ಆಗ್ತದೆ. ಯಾಕಂದ್ರೆ ಬಾ ಇದು ಮಾಡೇ ಇರಲಿಲ್ಲ ಇದುವರೆಗೂ. ಟೂ ತೌಸಂಡ್ ಲೆವೆನ್ ಅಲ್ಲಿ ಆದಂತ ಆಕ್ಟ್ ಆದ್ರೆ ಇಂಪ್ಲಿಮೆಂಟ್ ಮಾಡ್ಕೊಂಡಿರಲಿಲ್ಲ ಯಾರು. ಯಾಕಂದ್ರೆ ಎಲ್ಲ ನಮ್ಮ ಒಂದು ಪೊಲಿಟಿಕಲ್ ಪ್ರೆಷರ್ ಮೇಲೆನೆ ಟ್ರಾನ್ಸ್ಫರ್ಗಳು ಮಾಡ್ತಾ ಇದ್ರು. ಈಗ ಅದಾಗಿದೆ. ಎರಡನೇ, ತಾವು ಹೇಳ್ದಂಗೆ ಕೆಲವು ನಾವು ಇಂಥದ್ದೆಲ್ಲ ಎಲ್ಲೆಲ್ಲಿ ಕ್ರಿಟಿಕಲ್ ಅಂತ ಮಾಡಿದೀವಿ, ಕ್ರಿಟಿಕಲ್ ಪೋಸ್ಟ್ ಅಂತ ಸೃಷ್ಟಿ ಮಾಡಿದ್ವಿ. ಈಗ ತಾಲೂಕಾ ಒಂದು ಪೋಸ್ಟ್ ಇದ್ರೆ, ಗೈನಕಾಲಜಿಸ್ಟ್ ಪೋಸ್ಟ್ ಅಥವಾ ಒಂದು ಸ್ಟಾಫ್ ನರ್ಸ್ ಇರ್ಲಿ, ಅದು ಫಿಲಪ್ ಆಗ್ಲೇಬೇಕು. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ವೇಕೆನ್ಸಿಗಿಂತ ಹೆಚ್ಚಾದಾಗ ಆ ವೇಕೆನ್ಸಿ ಫಿಫ್ಟಿ ಪರ್ಸೆಂಟ್ ಕಮ್ಮಿನೇ ಇರಬೇಕು ಹೊರತು ಜಾಸ್ತಿ ಆಗಬಾರ್ದು ಅಂತ ಮಾಡಿದೀವಿ. ಸೊ ಅದಕ್ಕೋಸ್ಕರ ಕಂಪಲ್ಸರಿ ಕ್ರಿಟಿಕಲ್ ಪೋಸ್ಟ್ ಅಂತ ಕ್ರಿಯೇಟ್ ಮಾಡಿ ನಮ್ಮ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಅಲ್ಲಿ ಕಂಪಲ್ಸರಿ ಅಲ್ಲಿಗೆ ಆ ಹುದ್ದೆಗಳು ಹೋಗೇ ಹೋಗ್ಲೇಬೇಕು ಅವರು.
ಓಕೆ.
ಇಲ್ಲದೆ ಹೋದ್ರೆ ಅವ್ರು ಕೆಲಸ ಬಿಟ್ಟು ಹೋಗ್ಬೇಕಷ್ಟೇ. ಆ ತರದ ರೀತಿಯಾಗಿ ಒಂದು ಮಾಡಿದೀವಿ ತಾವು ಹೇಳ್ದಂಗೆ. ಯಾಕಂದ್ರೆ ಇಲ್ಲದೆ ಹೋದ್ರೆ ಅಲ್ಲಿ ಹೋಗೋದೇ ಇಲ್ಲ ಅಂತ ಒಂದು ಕ್ಷೇತ್ರಗಳಿಗೆ ಅದನ್ನ ಕಂಪಲ್ಸರಿ ಹೋಗೋ ತರ ಮಾಡಿದೀವಿ.
Bheemanna T Naik.
ಅದಕ್ಕೆ ಒಬ್ಬರು ಮಕ್ಕಳ ತಜ್ಞರು
ಮಾನ್ಯ ಅಧ್ಯಕ್ಷರೇ, ಒಂದು ಸಾವಿರದ ಹದಿನೇಳನೇ.
ಹೋಗಿದ್ದಾರೆ.
ಎಲ್ಲಾ ನಿಯೋಜನೆ ರದ್ದು ಮಾಡಿದೆ ನಾನು.
ಅಲ್ಲ ಸರ್, ಮೊನ್ನೆ ನಾನು ಕಮಿಷನ್ ಭೇಟಿಯಾದಾಗ ಇವತ್ತೇ ನಿಮ್ಗೆ ಕಳಿಸ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರು.
ಎಲ್ಲಾ ನಿಯೋಜನೆಗಳನ್ನ ಎಲ್ಲಾ ನಿಯೋಜನೆಗಳನ್ನ ರದ್ದು ಮಾಡಿದ್ದೀನಿ.
ಇನ್ನೂವರೆಗೂ ತಮ್ಮ ಕಳಿಸಲಾಗಿಲ್ಲ.
ಬೇರೆ ಬೇರೆ ಇಲಾಖೆಗಳೆಲ್ಲ ಹೋಗಿದ್ದೆಲ್ಲ ವಾಪಸ್ ತಗೊಂಡಿದ್ದೀವಿ.
ಜಾಯಿನ್ ಆಗಿ
ಇವನ್ ಮೆಡಿಕಲ್ ಎಜುಕೇಶನ್ ಅವರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ಯಾಕಂದ್ರೆ ಅವರಲ್ಲಿ ಇದ್ದಂತ ನಿಯೋಜನೆಗಳು ಕೂಡ ನಾವು ವಾಪಸ್ ತಗೊಂಡಿದ್ದೀವಿ. ಸೊ ಅದಕ್ಕೋಸ್ಕರ
ಇವತ್ತು ಸಾಧ್ಯ ಆದಷ್ಟು ಇವತ್ತೇ ತಾವು ಇದು ಮಾಡೋದಕ್ಕೆ ಪರಿಶೀಲನೆ ಮಾಡಿ ಸರ್. ಅದು ನಮ್ಮಲ್ಲಿ ಮಕ್ಕಳ ತಜ್ಞರು ಜಾಸ್ತಿ ಆಗ್ತಾ ಇದೆ.
ಯಾವ್ದ್ರದ್ದು
ಬಂದು ಜಾಯಿನ್ ಆಗಿ ಅವತ್ತೇ ಡೆಪ್ಯುಟೇಷನ್ ತಗೊಂಡು ಯಾದಗಿರಿಗೆ ಹೋಗಿದ್ದಾರೆ ಅವರು.
ಓಕೆ, ಆಯ್ತು.
ಡೆಪ್ಟೇಷನ್ ಒಂದು ಕೊಡ್ತಾನೂ ಇಲ್ಲ, ಕೊಡೋಕೆ ಅವಕಾಶನೂ ಇಲ್ಲ. ಹಿಂದಿದ್ದ ಡೆಪ್ಟೇಷನ್ ಕೂಡ ಎಲ್ಲ ಅದನ್ನ ನಾವು ರದ್ದು ಮಾಡಿ ವಾಪಸ್ ತಗೊಂಡಿದ್ದೀವಿ.
ನಾನು ಭೇಟಿಯಾಗಿದ್ದೇನೆ, ಇವತ್ತೇ ಮಾಡ್ತೀವಿ ಅಂತ ಬಂದಿಲ್ಲ ಇವತ್ತಿನವರೆಗೆ. ತಾವು ದಯವಿಟ್ಟು ಪರಿಶೀಲನೆ ಮಾಡಿ ಮಾಡಿಕೊಡಿ.
Bhimanna T Naik.